ಮಧುಗಿರಿಯ ಡಿವೈಎಸ್ಪಿ ರಾಸಲೀಲೆ ವಿಡಿಯೋ ವೈರಲ್ ಪ್ರಕರಣ, ಸಂತ್ರಸ್ತ ಮಹಿಳೆಯಿಂದ ದೂರು ಪಡೆದು ಎಫ್ಐಆರ್ ದಾಖಲು. ಎಫ್ಐಆರ್ ಬೆನ್ನಲ್ಲಿಯೇ ಬಂಧಿಸಿ ಜೈಲಿಗಟ್ಟಿದ ಪೊಲೀಸರು. ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದ ತಂದೆ ಕೆಂಪರಾಜು ವಿಧಿವಶ. ತಂದೆಯ ಅಂತ್ಯ ಸಂಸ್ಕಾರ ಮಾಡಿ ಸಮಾಜಕ್ಕೆ ಮಾದರಿಯಾದ ಮಗಳು. ಆರನೇ ತರಗತಿಯ ಮೋನಿಶಾ ತಂದೆಯ ಆಸೆ ನೆರವೇರಿಸಿದ ಬಾಲಕಿ. ಪುಷ್ಪ ಟು ಚಿತ್ರದ ಪ್ರದರ್ಶನದ ವೇಳೆ ಸಂಭವಿಸಿದ ಕಾಲ್ತುಳಿತ ಪ್ರಕರಣ, ಖ್ಯಾತ ನಟ ಅಲ್ಲು ಅರ್ಜುನ್ಗೆ ನಾಂಪಳ್ಳಿ ಕೋರ್ಟ್ನಿಂದ ಜಾಮೀನು. ಜಾಮೀನು ಸಿಕ್ಕಿದ ಹಿನ್ನೆಲೆ ಫುಲ್ ಖುಷಿಯಾಗಿರೋ ಅಭಿಮಾನಿಗಳು. ಟಿವಿಎಸ್ ಸ್ಕೂಟರ್ ಅನ್ನ ಮೊಬೈಲ್ ಟೈಲರಿಂಗ್ ಆಗಿ ಬದಲಾವಣೆ, ಮನೆ ಮನೆಗೆ ಟೈಲರಿಂಗ್ ಸೇವೆ ಆರಂಭಿಸಿದ ಆಂಧ್ರ ಮೂಲದ ವ್ಯಕ್ತಿ. ಈತನ ಸೇವೆಗೆ ಮುಗಿಬಿದ್ದಿರೋ ಆಂಧ್ರಪ್ರದೇಶದ ಕೃಷ್ಣಾ ಜಿಲ್ಲೆಯ ಗ್ರಾಹಕರು. ಜೋ ಬೈಡನ್ ಅಮೆರಿಕದ ಇತಿಹಾಸದಲ್ಲೇ ಅತ್ಯಂತ ಕೆಟ್ಟ ಅಧ್ಯಕ್ಷ. ಮಾಜಿ ಅಧ್ಯಕ್ಷನ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ಡೊನಾಲ್ಡ್ ಟ್ರಂಪ್. ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿ ಹಾಕಿರುವ ನೂತನ ಅಧ್ಯಕ್ಷ. ಫೆಬ್ರವರಿಯಲ್ಲಿ ಮೊದಲ ವಾರ ರಿಲೀಸ್ ಆಗಲಿದೆಯಂತೆ ಮಾಂಕ್ the Young. ಹೊಸ ಚಿತ್ರತಂಡ ನಿರ್ಮಿಸಿರುವ ವಿಭಿನ್ನ ಕಥಾಹಂದರ ಮಾಂಕ್ the Young. Sankranti ಬಳಿಕ ಪ್ರಚಾರ ಕಾರ್ಯ ಶುರು ಮಾಡಲಿರುವ ಚಿತ್ರತಂಡ. ರಾಜ್ಯದ ಸಾವಿರದ ಐನೂರ ಎಪ್ಪತ್ತೆರಡು ಶಾಲೆಗಳಲ್ಲಿ ಎದುರಾದ ಶಿಕ್ಷಕರ ಕೊರತೆ. ಸಾವಿರದ ಎಪ್ಪತ್ತೆಂಟು ಸ್ಕೂಲ್ಗಳಲ್ಲಿ ದಾಖಲಾಗಿಲ್ಲವಂತೆ ಮಕ್ಕಳು. ಕರ್ನಾಟಕದ ಶಾಲಾ ದಾಖಲಾತಿಯಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತೆರಡು ಸಾವಿರ ಕುಸಿತ. ಸಂಪುಟ ವಿಸ್ತರಣೆ, ಸಿಎಂ ಬದಲಾವಣೆ ಯಾವುದೂ ಇಲ್ಲ, ಇವೆಲ್ಲವೂ ಕಪೋಲ ಕಲ್ಪಿತ ಶುದ್ಧ ಸುಳ್ಳು. ಮೀಟಿಂಗ್ ಬಗ್ಗೆ ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ. ಸಂಧ್ಯಾಕಾಲದೆಡೆಗೆ ಸಾಗ್ತಾ ಇದೆ ರಾಜ್ಯದಲ್ಲಿ ನಕ್ಸಲ್ ಹೋರಾಟ. ಆದರೆ ಮಾಜಿ ನಕ್ಸಲೀಯರಿಗೆ ಸಿಗಬೇಕಿದೆ ಸರ್ಕಾರದ ಪ್ಯಾಕೇಜ್. ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ಬಳಿಕ ನಕ್ಸಲ್ ಚಟುವಟಿಕೆ ಕ್ಷೀಣ.